ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನಪ್ಪ ವಿಶೇಷ ಅಂದರೆ ಎಲ್ಲ ಥರದ ತಳಿಗಳ ವಿವಿಧವಾದ ಮೊಲಗಳು ಇಲ್ಲಿ ಸಿಗುತ್ತೆ. ಮರಿಗಳಾಗಲಿ, ಕ್ರಾಸಿಂಗ್ ಮೊಲಗಳಾಗಲಿ, ಮತ್ತು ನಿಮಗೆ ತೆನೆಯಾಗಿರೋ ಮೊಲಗಳಾಗಲಿ ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಬಂದು ಸ್ಪಾಟಲ್ಲಿ ನೋಡ್ಕೊಂಡು ತೊಗೊಂಡೋಗ್ಬೇಕು. ಯಾವುದೇ ರೀತಿ ಟ್ರಾನ್ಸ್ಪೋರ್ಟ್ ಇರಲ್ಲ. ಯಾವುದೇ ರೀತಿ ನಿಮಗೆ ಡೆಲಿವರಿ ಆಗಲಿ ಮತ್ತು ಬಸ್ಕ ಕಳ್ಸೋದಾಗಲಿ ಇನ್ನೊಂದಾಗಲಿ ಯಾವುದೂ ಇರಲ್ಲ. ಮಂಡ್ಯದಲ್ಲಿ ಬಂದು ಸ್ಪಾಟಲ್ಲಿ ನೀವು ನೋಡ್ಕೊಂಡು ತೊಗೊಂಡೋಗ್ಬೇಕು. ಮತ್ತು ಕೆಂದು ಬಿಳಿ ಆಗಲಿ, ನಿಮಗೆ ಕಪ್ಪು ಬಿಳಿ ಆಗಲಿ, ಇಲ್ಲ ಪ್ಯೂರ್ ವೈಟ್ ಆಗಲಿ ಇಲ್ಲಿ ಸಿಗುತ್ತೆ. ಮರಿಗಳಿಂದ ಮತ್ತು ದೊಡ್ಡ ಮೊಲಗಳವರೆಗೂ ನಿಮಗೆ ಸಿಗುತ್ತೆ. ಮತ್ತು ಮರಿಗಳಾಗಲಿ ಮತ್ತು ದೊಡ್ಡ ಮೊಲಗಳಾಗಲಿ ಯಾವುದು ಟ್ರಾನ್ಸ್ಪೋರ್ಟ್ ಇರಲ್ಲ. ನೀವೇ ಬಂದು ಸ್ಪಾಟಲ್ಲಿ ನೋಡಿಕೊಂಡು ನೀವೇ ತೊಗೊಂಡೋಗ್ಬೇಕು ಫ್ರೆಂಡ್ಸ್. ಅದು ಬಿಟ್ಟು ನಿಮ್ಗೆ ಇಷ್ಟ ಇರೋರು ಬಂದು ಮಾತ್ರ ಸಾಕಿ, ಇಷ್ಟ ಇದ್ದವ್ರು ಮಾತ್ರ ಬಂದು ತೊಗೊಂಡೋಗಿ. ಅದು ಬಿಟ್ಟು ಬ್ರೋ ಹಾಗೆ ಹೀಗೆ ಅಂತ ಕಾಲ್ ಮಾಡೋಕೆ ಪದೇ ಪದೇ ಹೋಗ್ಬೇಡಿ. ಬಂದು ಸ್ಪಾಟಲ್ಲಿ ನಿಮ್ಗೆ ಇಷ್ಟ ಆದರೆ ಬಂದು ತೊಗೊಂಡೋಗಿ. ಮತ್ತು ಎಲ್ಲ ಮೊಲಗಳು ಶೈನಿಂಗ್ ಆಗಿ ನೀಟಾಗಿ ಚೆನ್ನಾಗಿದೆ. ತೆನೆ ಮೊಲಗಳಿದೆ, ನಾಲ್ಕು ತೆನೆ ಮೊಲಗಳು ಮತ್ತು ಮರಿಗಳು ಎಲ್ಲ ಅವೈಲೇಬಲ್ ಇದೆ. ಬಂದು ನೋಡಿ ನೀವೇ ತೊಗೊಂಡೋಗ್ಬೇಕು. ಇನ್ನು ಮರಿಗಳ ಬಗ್ಗೆ ಹೇಳಬೇಕು ಅಂತಂದರೆ ಮರಿಗಳಿಗೆ ಯಾವುದೇ ರೀತಿ ಹಾಲಾಗಲಿ ಇನ್ನೊಂದಾಗಲಿ ಎಲ್ಲ ಹಾಲೆಲ್ಲ ಬಿಟ್ಟಿರೋ ಮರಿಗಳೇ. ಇದು ಮೇವು ಕಲ್ತಿದೆ. ಮೇವು ಕಲ್ತಿರೋ ಮರಿಗಳು. ನಿಮ್ಮ ಹತ್ರ ಬೋನ್ ಒಂದಿದ್ರೆ ಸಾಕು, ತೊಗೊಂಡೋಗಿ ಸಾಕೊಳ್ಳೋದೆ ಫ್ರೆಂಡ್ಸ್. ಇನ್ನೇನಿಲ್ಲ ಇದ್ರಲ್ಲಿ ವಿಶೇಷ.